ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಸೀಮಾಂತ ಉತ್ಪಾದಕತೆಯ ಹಂಚಿಕೆಯ ಸಿದ್ಧಾಂತ ಅಂತೇಳಿ marginal productivity theory of distribution ಅಂತೇಳಿ ಈ ಒಂದು ಟಾಪಿಕ್ ಬಗ್ಗೆ ಚರ್ಚೆಯನ್ನು ಮಾಡೋಣ. ಆ ವಿಡಿಯೋನ ಪ್ರಥಮ ಬಾರಿ ನೋಡುವಂಥ ವಿದ್ಯಾರ್ಥಿಗಳು ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋನ ಇನ್ನೂ ಪ್ರಥಮ ಬಾರಿ ನೋಡುವಂಥ ವಿದ್ಯಾರ್ಥಿಗಳು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿರಿ. ಆದಷ್ಟು ವಿಡಿಯೋಗೆ ಸಪೋರ್ಟ್ ಮಾಡಿ, ಎಷ್ಟು ಸಾಧ್ಯ ಆಗತ್ತಲ್ಲ ಅಷ್ಟು ಲೈಕನ್ನು ಮಾಡಿರಿ. ಬನ್ನಿ, ಈ ಒಂದು ಸಿದ್ಧಾಂತ ಬಗ್ಗೆ ಪೀಠಿಕೆಯನ್ನು ಗಮನಿಸೋಣ. ಈ ಸೀಮಾಂತ ಉತ್ಪಾದಕ ಹಂಚಿಕೆ ಸಿದ್ಧಾಂತ ಏನಿದೆಯಲ್ಲ, ಇದು ಈ ಒಂದು ಸಿದ್ಧಾಂತವನ್ನು ಪ್ರತಿಪಾದಿಸಿದ ವ್ಯಕ್ತಿ ಯಾರಂತೇಳಿ ನಿಮ್ಮ ಎಕ್ಸಾಮಲ್ಲಿ ಕೇಳಬಹುದು. ಇದನ್ನು ಪ್ರತಿಪಾದಿಸಿದ ಮೊದಲ ವ್ಯಕ್ತಿ ಯಾರಂತಂದ್ರೆ ಜೆ.ಬಿ. ಕ್ಲಾರ್ಕ್ ಅಂತೇಳಿ ಈ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡುವಂಥ ಕೆಲಸವನ್ನು ಮಾಡ್ತಾನೆ. ಅದಾದಮೇಲೆ ಈತನ ನಂತರ Jevons, Wickfield, Alfred Marshall, Wood ಮತ್ತು ವಾಲ್ರಾ ಈ ಮುಂತಾದ ಅರ್ಥಶಾಸ್ತ್ರಜ್ಞರು ಏನು ಮಾಡ್ತಾರೆ ಅಂತಂದ್ರೆ ಈ ಸಿದ್ಧಾಂತದ ಬೆಳವಣಿಗೆಗೆ ಅಪಾರವಾದಂಥ ಕೊಡುಗೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಓಕೆನಾ? ಇದು ಸೀಮಾಂತ ಉತ್ಪಾದಕ ಸಿದ್ಧಾಂತದ ಪ್ರಮುಖ ಪ್ರತಿಪಾದಕರ ಹೆಸರುಗಳು ಆಗಿವೆ. ಇದಾದಮೇಲೆ ಈ ಒಂದು ಸೀಮಾಂತ ಉತ್ಪಾದಕತೆ ಹಂಚಿಕೆ ಸಿದ್ಧಾಂತ ಏನಿದೆಯಲ್ಲ, ಈ ಸಿದ್ಧಾಂತದ ಪ್ರಕಾರ ಪ್ರತಿಯೊಂದು ಉತ್ಪಾದನಾಂಗದ ಪ್ರತಿಫಲವು ಅದರ ಸೀಮಾಂತ ಉತ್ಪಾದಕತೆಗಿಂತ ನಿರ್ಧಾರವಾಗುತ್ತದೆ. ನೋಡಿ, ಪ್ರತಿಯೊಂದು ಉತ್ಪಾದನಾಂಗದ ಪ್ರತಿಫಲವು ಅದರ ಸೀಮಾಂತ ಉತ್ಪಾದಕತೆಯಿಂದ ನಿರ್ಧಾರವಾಗುತ್ತದೆ ಎಂಬುದನ್ನು ನಾವಿಲ್ಲಿ ತಿಳಿದುಕೊಳ್ಬೇಕಾಗ್ತದೆ. ಅಂದ್ರೆ ನಾವು ಪ್ರಮುಖವಾಗಿ ಎಷ್ಟು ಉತ್ಪಾದನಾಂಗ ಬರ್ತಾವು? 4 ಬರ್ತಾವೆ. ಭೂಮಿ, ಶ್ರಮ, ಬಂಡವಾಳ ಮತ್ತು ಸಂಘಟನೆ ಅಂತೇಳಿ ಉತ್ಪಾದನಾಂಗ ಬರ್ತಾವಲ್ಲ, ಆ ಒಂದು ಉತ್ಪಾದನಾಂಗಗಳ ಒಂದು ಪ್ರತಿಫಲ ಅದರ ಒಂದು ಸೀಮಾಂತ ಉತ್ಪಾದಕತೆಯಿಂದ ನಿರ್ಧಾರವಾಗುತ್ತದೆ ಎಂಬ ಅಂಶ ಈ ಸಿದ್ಧಾಂತದಿಂದ ನಮಗೆ ತಿಳಿದುಕೊಳ್ಳಬಹುದು. ಅಂದರೆ ಇನ್ನೂ ಸ್ವಲ್ಪ ಮಾಹಿತಿ ಐತೆ ನೋಡ್ರಿ. ಅಂದರೆ ಸೀಮಾಂತ ಉತ್ಪಾದಕತೆ ಎಂದರೆ ನಿಮ್ಗೆ ಇನ್ನೂ ನಾವು ತಿಳಿಸ್ಬೇಕಂತಂದ್ರೆ ಹೆಚ್ಚುವರಿ ಉತ್ಪಾದಕತೆ ಅಂತ ಕರಿತೇವೆ ನಾವು. ಸೀಮಾಂತ ಅಂದ್ರೇನು? ಹೆಚ್ಚುವರಿ ಅಂತ ಎಂಬ ಅರ್ಥವನ್ನು ಕೊಡ್ತದೆ. ಈಗ ಈ ಸೀಮಾಂತ ಉತ್ಪಾದಕತೆ ಅಂತಂದ್ರೆ ಒಂದು ಉತ್ಪಾದನಾಂಗ ಘಟಕದ ಉತ್ಪಾದನೆ ಮಾಡುವ ಸಾಮರ್ಥ್ಯ ಅಥವಾ ಶಕ್ತಿ ಆಗಿರ್ತದೆ.
ಒಂದು ಉತ್ಪಾದನಾಂಗದ ಏನು ಘಟಕ ಇರುತ್ತಲ್ಲ, ಆ ಘಟಕದ ಉತ್ಪಾದನೆ ಮಾಡುವಂಥ ಸಾಮರ್ಥ್ಯವನ್ನು ಸೂಚಿಸುವಂಥ ಕೆಲಸವನ್ನು ಈ ಸೀಮಾಂತ ಉತ್ಪಾದಕತೆ ಮಾಡ್ತದೆ. ಅಂದರೆ ಈ ಉತ್ಪಾದನಾ ಸಾಮರ್ಥ್ಯ ಏನಿದೆಯಲ್ಲ, ಇದು ಹೆಚ್ಚಳವಾಗಿದ್ದಾಗ ಹೆಚ್ಚಿನ ಪ್ರತಿಫಲವನ್ನು ಪಡಿಬಹುದು. ಓಕೆನಾ? ಸೀಮಾಂತ ಉತ್ಪಾದಕತೆ ಅಂತಂದ್ರೆ ಒಂದು ಉತ್ಪಾದನಾಂಗ ಘಟಕದ ಉತ್ಪಾದನೆ ಮಾಡುವಂಥ ಸಾಮರ್ಥ್ಯ. ಈ ಸಾಮರ್ಥ್ಯ ಅಥವಾ ಈ ಉತ್ಪಾದನಾ ಸಾಮರ್ಥ್ಯ ಹೆಚ್ಚಳವಾಗಿತ್ತಂದ್ರೆ, ಉತ್ಪಾದನೆಯನ್ನು ಮಾಡುವಂಥ ಸಾಮರ್ಥ್ಯ ಹೆಚ್ಚಳವಾಗಿತ್ತಂತಂದ್ರೆ ನಾವು ಹೆಚ್ಚಿನವನ್ನು ಪ್ರತಿಫಲವನ್ನು ಪಡಿಬೋದು. ಆವಾಗ ಸೀಮಾಂತ ಉತ್ಪಾದಕತೆ ಹೆಚ್ಚಳವಾಗಿ ನಿರ್ಧಾರವಾಗ್ತದೆ. ಅದಕ್ಕೆ ಬದಲಿಯಾಗಿ ನಾವು ಉತ್ಪಾದನೆ ಮಾಡುವಂಥ ಸಾಮರ್ಥ್ಯ ಕಡಿಮೆ ಇತ್ತಂತಂದ್ರೆ ನಮಗೆ ಸಿಗುವಂಥ ಪ್ರತಿಫಲ ಏನಾಗ್ತದೆ? ಕಡಿಮೆ ಆಗ್ತದೆ ಎಂಬ ಒಂದು ಸಾರಾಂಶವನ್ನು ಇಟ್ಟುಕೊಂಡು ಈ ಸಿದ್ಧಾಂತವನ್ನು ವಿವರಣೆಯನ್ನು ಮಾಡಲಾಗಿದೆ. ಈಗ ಇದ್ರ ಬಗ್ಗೆ ನಾವು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ಸಿದ್ಧಾಂತದ ಸಾರಾಂಶ ಏನು ಎಂಬುದನ್ನು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಸಿದ್ಧಾಂತದ ಸಾರಾಂಶ ಇದು ಉತ್ಪಾದನಾಂಗದ ಪ್ರತಿಫಲವು ಅದರ ಒಂದು ಉತ್ಪಾದನಾ ಸಾಮರ್ಥ್ಯವನ್ನು ಅವಲಂಬಿಸಿರುತ್ತದೆ. ನೋಡಿ, ಉತ್ಪಾದನಾಂಗ ಪ್ರತಿಫಲ ಏನಿದೆಯಲ್ಲ ಅದರ ಒಂದು ಉತ್ಪಾದನಾ ಸಾಮರ್ಥ್ಯವನ್ನು ಅವಲಂಬಿಸಿರುತ್ತದೆ. ಹೇಗೆ ಅಂತಂದ್ರೆ, ಉತ್ಪಾದನಾ ಸಾಮರ್ಥ್ಯ ಏನಾದರೂ ಹೆಚ್ಚಳವಾಗಿತ್ತಂತಂದ್ರೆ ಹೆಚ್ಚಿನ ಪ್ರತಿಫಲವನ್ನು ಪಡಿಬೋದು. ಉತ್ಪಾದನಾ ಸಾಮರ್ಥ್ಯ ಏನಾದ್ರು ಕಡಿಮೆ ಇತ್ತಂತಂದ್ರೆ ಕಡಿಮೆ ಪ್ರತಿಫಲವನ್ನು ಪಡಿಬಹುದು. ಹೀಗಾಗಿ ಅದರ ಪ್ರತಿಫಲ ಯಾವುದನ್ನು ಅವಲಂಬಿಸಿದೆ? ಅದರ ಒಂದು ಉತ್ಪಾದನೆ ಮಾಡುವಂಥ ಸಾಮರ್ಥ್ಯವನ್ನು ಅವಲಂಬಿಸಿದೆ ಎಂಬುದು ಈ ಸಿದ್ಧಾಂತದ ಸಾರಾಂಶ ಆಗಿದೆ. ಇನ್ನು ಎರಡನೇದು, ಏನು ಈ ಉತ್ಪಾದನಾಂಗದ ಪ್ರತಿಫಲ ಏನಿದೆಯಲ್ಲ, ಪ್ರತಿಫಲ ಅಥವಾ ಬೆಲೆಯು ಅದರ ಸೀಮಾಂತ ಉತ್ಪಾದಕತೆಯಿಂದ ನಿರ್ಧರಿಸಲ್ಪಡುತ್ತದೆ. ನೋಡಿ, ಅದರ ಬೆಲೆ ಏನಿದೆಯಲ್ಲ, ಆ ಉತ್ಪಾದನಾಂಗದ ಪ್ರತಿಫಲ ಅಥವಾ ಬೆಲೆ ಏನಿದೆಯಲ್ಲ ಅದರ ಒಂದು ಉತ್ಪಾದಕತೆ ಅಂದರೆ ಸೀಮಾಂತ ಉತ್ಪಾದಕತೆಯಿಂದ ನಿರ್ಧರಿಸಲ್ಪಡುತ್ತದೆ. ಅಂದರೆ ಅದರ ಒಂದು ಉತ್ಪಾದನೆ ಮಾಡುವಂಥ ಸಾಮರ್ಥ್ಯದಿಂದ ನಿರ್ಧಾರ ಆಗ್ತದೆ. ಅಷ್ಟೇ ಅಲ್ಲದೆ ಹಾಗೂ ಅದು ಸೀಮಾಂತ ಉತ್ಪಾದಕತೆಗೆ ಸಮನಾಗಿರುತ್ತದೆ. ನಮ್ಮದೇನು ಉತ್ಪಾದನೆ ಮಾಡುವಂಥ ಸಾಮರ್ಥ್ಯ ಆಗುತ್ತಲ್ಲ, ಆ ಸಾಮರ್ಥ್ಯದಿಂದ ನಿರ್ಧಾರವಾಗ್ತದೆ ಮತ್ತು ಆ ಉತ್ಪಾದನೆ ಮಾಡುವಂಥ ಸಾಮರ್ಥ್ಯಕ್ಕೆ ಈ ಬೆಲೆ ಏನಾಗ್ತದೆ? ಸಮಾನವಾಗಿ ಕಂಡು ಬರ್ತದೆ ಎಂಬುದು ಈ ಸಿದ್ಧಾಂತದ ಮೂಲಕ ನಾವು ತಿಳಿದುಕೊಳ್ಳುವಂಥ ಎರಡನೆಯ ಸಾರಾಂಶ ಆಗಿದೆ. ಥರ್ಡ್ ಒನ್, ಮೂರನೆಯ ಸಾರಾಂಶ, ದೀರ್ಘಾವಧಿಯಲ್ಲಿ ಉತ್ಪಾದನಾಂಗದ ಬೆಲೆ ಅಥವಾ ಪ್ರತಿಫಲ ಸೀಮಾಂತ ಉತ್ಪನ್ನ ಮತ್ತು ಸರಾಸರಿ ಉತ್ಪನ್ನಕ್ಕೆ ಸಮನಾಗಿರುತ್ತವೆ. ಇಲ್ಲಿ ಬೆಲೆ ಮತ್ತು ಸೀಮಾಂತ ಉತ್ಪನ್ನ ಮತ್ತು ಸರಾಸರಿ ಉತ್ಪನ್ನ ಇವೇನಿರ್ತಾವೆ, ಒಂದಕ್ಕೊಂದು ಸಮಾನವಾಗಿ ಕಂಡು ಬರ್ತಾವೆ. ಪಿ ಅಂತಂದ್ರೆ ಉತ್ಪಾದನಾಂಗದ ಬೆಲೆ, MP ಅಂತಂದ್ರೆ ಸೀಮಾಂತ ಉತ್ಪನ್ನ, AP ಅಂತಂದ್ರೆ ಸರಾಸರಿ ಉತ್ಪನ್ನ ಎಂಬುದು ನಮಗೆ ಅರ್ಥವನ್ನು ಕೊಡ್ತದೆ. ಈ ಸೀಮಾಂತ ಉತ್ಪಾದಕ ಹಂಚಿಕೆ ಸಿದ್ಧಾಂತ ಒಳಗೆ, ಅದರಲ್ಲಿ ವಿಶೇಷವಾಗಿ ದೀರ್ಘಾವಧಿ ಒಳಗೆ ಇಲ್ಲಿ ಉತ್ಪಾದನಾಂಗದ ಬೆಲೆ ಮತ್ತು ಪ್ರತಿಫಲ ಸೀಮಾಂತ ಉತ್ಪನ್ನ ಮತ್ತು ಸರಾಸರಿ ಉತ್ಪನ್ನಕ್ಕೆ ಏನಾಗಿರ್ತದೆ, ಸಮನಾಗಿ ಕಂಡು ಬರ್ತದೆ. ಅದನ್ನು ನಾವು ಸಾಂಕೇತಿಕವಾಗಿ ಈ ತೆರನಾಗಿ ಬಿಂಬಿಸಬಹುದು. ಇದು ಸಿದ್ಧಾಂತದ ಮೂರನೆಯ ಸಾರಾಂಶ. ನಾಲ್ಕು, ಉತ್ಪಾದನಾಂಗದ ಪ್ರತಿಫಲ ಅದರ ಸೀಮಾಂತ ಉತ್ಪನ್ನಕ್ಕೆ ಸಮವಾಗಿದ್ದಾಗ ಸಂಪನ್ಮೂಲಗಳ ಆದರ್ಶ ಹಂಚಿಕೆ ಏನಾಗ್ತದೆ, ನೆಲೆಸುತ್ತದೆ. ನೋಡಿ, ಇಲ್ಲಿ ಉತ್ಪಾದನಾಂಗದ ಪ್ರತಿಫಲ ಅದರ ಸೀಮಾಂತ ಉತ್ಪನ್ನಕ್ಕೆ ಏನಾದರೂ ಸಮವಾಗಿತ್ತಂತಂದ್ರೆ ಇಲ್ಲಿ ನಾವೇನು ಮಾಡ್ಬೋದು, ಸಂಪನ್ಮೂಲಗಳನ್ನ ಸಮಾನವಾಗಿ ಅಥವಾ ಯೋಗ್ಯವಾಗಿ ಅಥವಾ ಆದರ್ಶವಾಗಿ ನಾವು ಏನು ಮಾಡ್ಬೋದು, ಹಂಚಿಕೆ ಮಾಡಲು ನಮಗೆ ಸಹಾಯ ಆಗ್ತದೆ ಎಂಬುದು ನಾಲ್ಕನೆಯ ಒಂದು ಸಾರಾಂಶ ಆಗಿದೆ. ಸಿದ್ಧಾಂತದ ಕಲ್ಪನೆಗಳು, ಸೀಮಾಂತ ಉತ್ಪಾದಕತೆ ಹಂಚಿಕೆ ಸಿದ್ಧಾಂತದ ಕಲ್ಪನೆಗಳು ತಿಳ್ಕೊಳ್ಳೋಣ. ಒಂದನೆಯ ಕಲ್ಪನೆ, ಇದು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಅಸ್ತಿತ್ವದಲ್ಲಿ ಕಂಡುಬರ್ತದೆ. ಅಂದರೆ ಆರ್ಥಿಕತೆಯಲ್ಲಿ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಕಂಡುಬರುತ್ತದೆ ಎಂಬುದು ಈ ಸಿದ್ಧಾಂತದ ಒಂದನೆಯ ಕಲ್ಪನೆ ಆಗಿದೆ. ಎರಡನೇ ಕಲ್ಪನೆ, ತಂತ್ರಜ್ಞಾನವು ಸ್ಥಿರವಾಗಿರುತ್ತದೆ ಎಂಬ ಕಲ್ಪನೆಯನ್ನು ಇಟ್ಟುಕೊಂಡಿದೆ. ತಂತ್ರಜ್ಞಾನದಲ್ಲಿ ಯಾವುದೇ ಬದಲಾವಣೆಗಳು ಆಗುವುದಿಲ್ಲ ಎಂಬುದು ಎರಡನೆಯ ಒಂದು ಕಲ್ಪನೆ ಆಗಿದೆ. ಥರ್ಡ್ ಒನ್, ಉತ್ಪಾದನಾಂಗದ ವಿವಿಧ ಘಟಕಗಳು ಒಂದೇ ರೀತಿಯಾಗಿ ಕಂಡುಬರುತ್ತವೆ ಎಂಬುದು ಮೂರನೆಯ ಒಂದು ಕಲ್ಪನೆ ಆಗಿದೆ. ನಾಲ್ಕು, ಏನು ಉತ್ಪಾದನಾಂಗಗಳ ಅದಾವಲ್ಲ, ಆ ಉತ್ಪಾದನಾಂಗಗಳು ಮುಕ್ತವಾಗಿ ಚಲನೆಯ ಗುಣವನ್ನು ಹೊಂದಿರುತ್ತವೆ ಎಂಬುದು ನಾಲ್ಕನೆಯ ಕಲ್ಪನೆ ಆಗಿದೆ. ಫಿಫ್ತ್ ಒನ್, ಇವು ಗರಿಷ್ಠ ಲಾಭ ಸಂಪಾದನೆಯ ಉದ್ದೇಶವನ್ನು ಇಟ್ಟುಕೊಂಡು ಕಾರ್ಯವನ್ನು ನಿರ್ವಹಿಸುತ್ತವೆ ಎಂಬುದು ಐದನೆಯ ಒಂದು ಕಲ್ಪನೆ ಆಗಿದೆ.
ಸಿಕ್ಸ್ತ್ ಒನ್, ಪೂರ್ಣ ಉದ್ಯೋಗ ಅಥವಾ ಪೂರ್ಣೋದ್ಯೋಗ ಆರ್ಥಿಕತೆಯಲ್ಲಿ ಅಸ್ತಿತ್ವದಲ್ಲಿ ಕಂಡುಬರುತ್ತದೆ ಎಂಬುದು ಆರನೆಯ ಲಕ್ಷಣ ಆಗಿದೆ. ಸೆವೆಂತ್ ಒನ್, ಉತ್ಪಾದನಾಂಗವೊಂದರ ಸೀಮಾಂತ ಉತ್ಪಾದಕತೆಯನ್ನು ಅಳೆಯಲು ಸಾಧ್ಯ ಇದೆ, ಅಂದರೆ ಅಳಿಬಹುದು ಎಂಬುದು ಏಳನೆಯ ಕಲ್ಪನೆ ಆಗಿದೆ. ಈ ಸೀಮಾಂತ ಉತ್ಪಾದಕತೆಯ ಹಂಚಿಕೆ ಸಿದ್ಧಾಂತ ಏನಿದೆಯಲ್ಲ, ಈ ಸಿದ್ಧಾಂತವನ್ನು ನಾವು ದೀರ್ಘಾವಧಿಯಲ್ಲಿ ಏನು ಮಾಡ್ತೇವೆ, ವಿಶ್ಲೇಷಣೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಇದು ಎಂಟನೆಯ ಒಂದು ಲಕ್ಷಣ ಕಲ್ಪನೆ. ಒಂಬತ್ತು, ಇಲ್ಲಿ ಆರ್ಥಿಕತೆಯಲ್ಲಿ ಸರ್ಕಾರದ ಹಸ್ತಕ್ಷೇಪ ಇರುವುದಿಲ್ಲ ಎಂಬುದು ಒಂಬತ್ತನೆಯ ಕಲ್ಪನೆ ಆಗಿದೆ. ಈ ಸೀಮಾಂತ ಉತ್ಪಾದಕತಾ ಹಂಚಿಕೆ ಸಿದ್ಧಾಂತ ಏನಿದೆಯಲ್ಲ, ಇದು ಇಳಿಮುಖ ಪ್ರತಿಫಲ ನಿಯಮಕ್ಕೆ ಅನ್ವಯವಾಗ್ತದೆ ಎಂಬುದು 10ನೆಯ ಕಲ್ಪನೆ ಆಗಿದೆ. ಇಷ್ಟು 10 ಕಲ್ಪನೆಗಳನ್ನ ಇಟ್ಟುಕೊಂಡು ಈ ಸಿದ್ಧಾಂತವನ್ನು ವಿವರಣೆಯನ್ನು ಮಾಡಲಾಗಿದೆ. ಇಲ್ಲಿ ನೋಡ್ರಿ, ಈ ಸೀಮಾಂತ ಉತ್ಪಾದಕತೆಯ ಹಂಚಿಕೆ ಸಿದ್ಧಾಂತದೊಳಗೆ ಉತ್ಪಾದಕತೆಯ ಪರಿಕಲ್ಪನೆಗಳಂತ ಬರ್ತಾವೆ. ಆ ಒಂದು ಪರಿಕಲ್ಪನೆಗಳ ಬಗ್ಗೆ ಸೂಕ್ಷ್ಮವಾಗಿ ತಿಳಿದುಕೊಳ್ಳೋಣ. ಉತ್ಪಾದಕತೆಯ ಪರಿಕಲ್ಪನೆಗಳು ಪ್ರಮುಖವಾಗಿ ಎರಡು ಬರ್ತಾವೆ. ಒಂದು ಸರಾಸರಿ ಭೌತಿಕ ಉತ್ಪನ್ನ ಅಂತೇಳಿ AAP ಅಂತ ಕರಿತೀವಿ. ಇನ್ನೊಂದು ಸೀಮಾಂತ ಭೌತಿಕ ಉತ್ಪನ್ನ ಅಂತೇಳಿ ಎರಡು ಬರ್ತಾವೆ. ಆ ಎರಡರ ಬಗ್ಗೆ ತಿಳಿದುಕೊಳ್ಳೋಣ. ಸರಾಸರಿ ಭೌತಿಕ ಉತ್ಪನ್ನ ಅಂತಂದರೆ, ಓಕೆನಾ, ಉತ್ಪಾದನಾಂಗದ ಪ್ರತಿ ಘಟಕದ ಉತ್ಪನ್ನವನ್ನು, ಉತ್ಪಾದನಾಂಗದ ಪ್ರತಿ ಘಟಕದ ಉತ್ಪನ್ನವನ್ನು ಸರಾಸರಿ ಭೌತಿಕ ಉತ್ಪನ್ನ ಎಂದು ಕರೆಯಲಾಗುತ್ತದೆ. ನೋಡಿ, ಏನು ಉತ್ಪಾದನಾಂಗ ಇರ್ತಾವಲ್ಲ, ಆ ಉತ್ಪಾದನಾಂಗದ ಪ್ರತಿ ಘಟಕದ ಉತ್ಪನ್ನ, ಎಲ್ಲ ಘಟಕಗಳ ಒಂದು ಉತ್ಪನ್ನ ಏನಿದೆಯಲ್ಲ, ಆ ಪ್ರತಿ ಘಟಕದ ಉತ್ಪನ್ನಕ್ಕೆ ನಾವೇನು ಕರಿತೇವೆ? ಸರಾಸರಿ ಭೌತಿಕ ಉತ್ಪನ್ನ ಅಂತೇಳಿ ಕರಿತೇವೆ. ಅದನ್ನು ನಾವು ಕಂಡುಹಿಡಿಬೇಕಾದ್ರೆ ಸರಾಸರಿ ಭೌತಿಕ ಉತ್ಪನ್ನ is equal to ಒಟ್ಟು ಉತ್ಪನ್ನ ಡಿವೈಡ್ ಬೈ ಉತ್ಪಾದನಾಂಗಗಳ ಸಂಖ್ಯೆ. ಅದರಿಂದ ಭಾಗಿಸುವುದರ ಮೂಲಕ ನಾವೇನು ಮಾಡ್ಬೋದು? ಸುಲಭವಾಗಿ ಸರಾಸರಿ ಉತ್ಪನ್ನವನ್ನು ಕಂಡು ಹಿಡಿಬಹುದು. ಓಕೆನಾ? ಇದು ಒಂದನೆಯ ಉತ್ಪಾದಕತೆಯ ಪರಿಕಲ್ಪನೆ. ಇನ್ನು ಸೆಕೆಂಡ್ ಒನ್ ಯಾವುದು? ಸೀಮಾಂತ ಭೌತಿಕ ಉತ್ಪನ್ನ ಅಂತೇಳಿ. ಇದು ಎರಡನೆಯ ಒಂದು ಕಲ್ಪನೆ. ಇಲ್ಲಿ ನೋಡಿ, ಅತಿ ಹೆಚ್ಚುವರಿ ಉತ್ಪಾದನಾಂಗ ಘಟಕದಿಂದ, ಅಂದ್ರೆ ಒಂದು ಹೆಚ್ಚುವರಿ ಉತ್ಪಾದನಾಂಗವನ್ನು ಬಳಸಿಕೊಂಡಾಗ ಲಭ್ಯವಾಗುವ ಉತ್ಪನ್ನವನ್ನು ನಾವು ಸೀಮಾಂತ ಭೌತಿಕ ಉತ್ಪನ್ನ ಅಂತೇಳಿ ಕರಿತೀವಿ. ಏನ್ರಿ? ಅತಿ ಹೆಚ್ಚುವರಿ ಅಥವಾ ಒಂದು ಹೆಚ್ಚುವರಿ ಉತ್ಪಾದನಾಂಗವನ್ನು ಬಳಸಿಕೊಂಡಾಗ ಆ ಉತ್ಪಾದನಾಂಗದಿಂದ ಅಥವಾ ಆ ಘಟಕದಿಂದ ಲಭ್ಯವಾಗುವಂಥ ಏನು ಉತ್ಪನ್ನ ಇದೆಯಲ್ಲ, ಆ ಹೆಚ್ಚುವರಿ ಉತ್ಪನ್ನಕ್ಕೆ ನಾವು ಸೀಮಾಂತ ಭೌತಿಕ ಉತ್ಪನ್ನ ಅಂತೇಳಿ ಕರೆಯುವಂಥ ಕೆಲಸವನ್ನು ಮಾಡ್ತೇವೆ. ಅದು ನಾವಿಲ್ಲಿ ಏನು ತಿಳ್ಕೊಬೋದು ಅಂತಂದ್ರೆ MP is equal to TPN minus TPN minus 1 ಅಂತೇಳಿ. ಈ ಮೂಲಕ ನಾವೇನು ಮಾಡ್ಬೋದು? ಈ ಸೀಮಾಂತ ಉತ್ಪನ್ನವನ್ನು ಸುಲಭವಾಗಿ ಕಂಡು ಹಿಡಿಬಹುದು. ಇದು ಕಂಡುಹಿಡಿಯುವಂಥ ಎರಡನೇ ಒಂದು ಪ್ರಮುಖವಾದಂಥ ವಿಧಾನ. ಅಥವಾ ಹೀಗೂ ಕಂಡುಹಿಡಿಬೋದು, MP is equal to change in TP divide by change in N ಅಂತೇಳಿ. ಈ ಮೂಲಕನೂ ಕೂಡ ಈ ಸೀಮಾಂತ ಉತ್ಪನ್ನವನ್ನು ಕಂಡು ಹಿಡಿಬಹುದು. ಇವು ಉತ್ಪಾದಕತೆಯ ಪ್ರಮುಖ ಪರಿಕಲ್ಪನೆಗಳು ಆಗಿವೆ. ಇದಾದಮೇಲೆ ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಇನ್ನೂ ಕೆಲವೊಂದು ಪರಿಕಲ್ಪನೆ ಬರ್ತಾವೆ. ಸರಾಸರಿ ಆದಾಯ ಉತ್ಪನ್ನ ಅಂತೇಳಿ. ಅಂದ್ರೆ ಪ್ರತಿ ಘಟಕ ಉತ್ಪನ್ನದಿಂದ ಲಭ್ಯವಾಗುವಂಥ ಆದಾಯ ಏನಿದೆಯಲ್ಲ, ಆ ಆದಾಯಕ್ಕೆ ನಾವೇನು ಕರಿತೇವೆ? ಸರಾಸರಿ ಆದಾಯ ಉತ್ಪನ್ನ ಅಂತೇಳಿ ಕರಿತೇವೆ. ಇನ್ನು ಸೆಕೆಂಡ್ ಒನ್ ಯಾವುದು? ಸೀಮಾಂತ ಆದಾಯ ಉತ್ಪನ್ನ ಅಂತೇಳಿ. ಅಂದ್ರೆ ಒಂದು ಹೆಚ್ಚುವರಿ ಉತ್ಪಾದನಾಂಗ ಘಟಕವನ್ನು ಉತ್ಪಾದನೆ ಮಾಡಿದಾಗ ಅದರಿಂದ ಲಭ್ಯವಾಗುವಂಥ ಒಂದು ಆದಾಯ ಏನಿದೆಯಲ್ಲ, ಅದಕ್ಕೆ ನಾವು ಸೀಮಾಂತ ಆದಾಯ ಉತ್ಪನ್ನ ಅಂತೇಳಿ ಕರಿತೇವೆ. ಇನ್ನು ಸೀಮಾಂತ ಭೌತಿಕ ಉತ್ಪನ್ನದ ಮೌಲ್ಯ ಅಂತಂದ್ರೆ ಅಲ್ಲಿ ಉತ್ಪಾದನೆಯಾಗುವಂಥ ವಸ್ತುಗಳು ಏನಿದಾವಲ್ಲ, ಆ ವಸ್ತುಗಳ ಆಧಾರದ ಮೇಲೆ ನಾವೇನು ಮಾಡ್ತೀವಿ? ಆ ಉತ್ಪಾದನಾಂಗಗಳ ಅಥವಾ ಉತ್ಪನ್ನದ ಮೌಲ್ಯವನ್ನು ಕಂಡುಹಿಡಿಯುವಂಥ ಕೆಲಸವನ್ನು ಮಾಡ್ತೀವಿ. ಓಕೆನಾ? ಇವು ಈ ಸೀಮಾಂತ ಉತ್ಪಾದಕತಾ ಹಂಚಿಕೆ ಸಿದ್ಧಾಂತದಲ್ಲಿ ಬರುವಂಥ ಪ್ರಮುಖ ಪರಿಕಲ್ಪನೆ. ಈ ಸಿದ್ಧಾಂತವನ್ನು ಒಂದು ರೇಖಾಚಿತ್ರದ ಮೂಲಕ ತಿಳಿದುಕೊಳ್ಬೋದು. ರೇಖಾಚಿತ್ರವನ್ನು ಗಮನಿಸೋಣ. ಈ ಓ ಮತ್ತು ವಾಯ್ ಏನಿದೆಯಲ್ಲ, ಈ ಅಕ್ಷದಲ್ಲಿ ನಾವು ಉತ್ಪಾದನಾಂಗದ ಬೆಲೆಯನ್ನು ಬಿಂಬಿಸಲಾಗಿದೆ. OX ಅಕ್ಷದಲ್ಲಿ ಉತ್ಪಾದನಾಂಗದ ಪ್ರಮಾಣವನ್ನು ಬಿಂಬಿಸಲಾಗಿದೆ. ಓಕೆನಾ? ಏನು? OY ಅಕ್ಷದಲ್ಲಿ ಉತ್ಪಾದನಾಂಗದ ಬೆಲೆ, OX ಅಕ್ಷದಲ್ಲಿ ಉತ್ಪಾದನಾಂಗದ ಪ್ರಮಾಣವನ್ನು ಬಿಂಬಿಸಲಾಗಿದೆ. ಈ MRP ರೇಖೆ ಏನಿದೆಯಲ್ಲ, ಇದು ಸೀಮಾಂತ ಆದಾಯದ ಉತ್ಪನ್ನದ ರೇಖೆ ಆಗಿದೆ. ಮಾರ್ಜಿನಲ್ ರೆವೆನ್ಯೂ ಪ್ರೊಡಕ್ಟಿವಿಟಿ ಲೈನ್ ಅಂತೇಳಿ ಅಥವಾ ರೇಖೆ ಅಂತೇಳಿ. ಏನ್ರಿ? ಸೀಮಾಂತ ಆದಾಯದ ಉತ್ಪನ್ನದ ರೇಖೆಯಾಗಿದೆ. ಈ ಚಿತ್ರವನ್ನು ಸೂಕ್ಷ್ಮವಾಗಿ ಗಮನಿಸಿ. ಇಲ್ಲಿ ಉತ್ಪಾದನಾಂಗದ ಬೆಲೆ OP ಇದ್ದಾಗ ಇಲ್ಲಿ ಸಮತೋಲನವನ್ನು ಈ ಬಿಂದುವಿನೊಳಗೆ ಸಾಧನೆಯನ್ನು ಮಾಡಲಾಗಿದೆ. ಏನ್ರಿ, ಉತ್ಪಾದನಾಂಗದ ಬೆಲೆ OP ಇದ್ದಾಗ ಇಲ್ಲಿ ನಾವು ಈ ಬಿಂದುವಿನಲ್ಲಿ ಸಮತೋಲನವನ್ನು ಸಾಧಿಸಿದ್ದೇವೆ. ಆ ಒಂದು ಈ ಬಿಂದುವಿನೊಳಗೆ ನಾವು OM ಪ್ರಮಾಣದಷ್ಟು ಉತ್ಪಾದನಾಂಗವನ್ನು ಬಳಸಿಕೊಂಡಿದ್ದೇವೆ. ಉತ್ಪಾದನಾಂಗದ ಬೆಲೆ OP ಇದ್ದಾಗ ನಾವು ಈ ಬಿಂದುವಿನಲ್ಲಿ ಸಮತೋಲನವನ್ನು ಸಾಧಿಸುವುದರ ಮೂಲಕ OM ಪ್ರಮಾಣದಷ್ಟು ನಾವೇನು ಮಾಡೀವಿ, ಉತ್ಪಾದನಾಂಗವನ್ನು ಬಳಕೆಯನ್ನು ಮಾಡಿಕೊಂಡಿದ್ದೇವೆ. ಇದು ಈ ಬಿಂದು ಏನಿದೆಯಲ್ಲ, ಇದು ಸಮತೋಲನ ಬಿಂದು ಆಗ್ತದೆ. ಯಾವ ಬಿಂದು? ಸಮತೋಲನ ಬಿಂದು. ಓಕೆನಾ? ಇಲ್ಲಿ ಒಂದು ವೇಳೆ ಏನಾದರೂ ಉತ್ಪಾದನಾಂಗದ ಬೆಲೆ ಏನಾದರೂ OP1ಗೆ ಏನಾದರೂ ಹೆಚ್ಚಳ ಆತಂತಂದ್ರೆ, ಉತ್ಪಾದನಾಂಗದ ಬೆಲೆ ಅಲ್ಲಿಗೆ ಏನಾದರೂ ಹೆಚ್ಚಳವಾತಂತಂದ್ರೆ ಈ ಉತ್ಪಾದನಾಂಗಗಳನ್ನ ಬಳಸಿಕೊಳ್ಳುವಂಥ ಪ್ರಮಾಣ OM double ಡ್ಯಾಶ್ಗೆ ಕಡಿಮೆ ಆಗ್ತದೆ. ನೋಡಿ, ಉತ್ಪಾದನಾಂಗದ ಬೆಲೆ ಏನಾದರೂ ಹೆಚ್ಚಿಗೆ ಆತಂತಂದ್ರೆ ಆ ಉತ್ಪಾದನಾಂಗಗಳನ್ನ ಬಳಸಿಕೊಳ್ಳುವಂಥ ಪ್ರಮಾಣ ಏನಾಗ್ತದೆ, ಇಷ್ಟು ಕಡಿಮೆ ಆಗುವಂಥ ಸಂಭವ ಇರ್ತದೆ. ಇದು ಒಂದು ಕಡೆ ಆಯ್ತು. ಇನ್ನೊಂದು ಕಡೆ ಉತ್ಪಾದನಾಂಗದ ಬೆಲೆ ಏನಾದರೂ ಕಡಿಮೆ ಆತಂತಂದ್ರೆ ಇಲ್ಲಿ ನೋಡಿ, ಇಲ್ಲಿ ಕಡಿಮೆ ಆಗ್ತದೆ. ಕಡಿಮೆ ಆತಂತಂದ್ರೆ ಪಿಯಿಂದ ಇಲ್ಲಿ ಪಿ ಡ್ಯಾಶ್ಗೆ ಕಡಿಮೆ ಆಗ್ತದೆ. ಇಲ್ಲಿ ಕಡಿಮೆ ಆದಾಗ ಉತ್ಪಾದನಾಂಗಗಳ ಬೆಲೆ ಕಡಿಮೆ ಆದಾಗ ಆ ಉತ್ಪಾದನಾಂಗಗಳನ್ನು ಬಳಸಿಕೊಳ್ಳುವಂಥ ಪ್ರಮಾಣ OM ಡ್ಯಾಶ್ಗೆ ಹೆಚ್ಚಳವಾಗ್ತದೆ. ಓಕೆನಾ? ಹೀಗಾಗಿ ನಮಗೆ ಹೆಚ್ಚಿಗೆನೂ ಬೇಡ ಕಡಿಮೆನೂ ಬೇಡ ಅಂತಂದ್ರೆ ನಾವೇನು ಮಾಡ್ಬೋದು, ಈ OP ಬೆಲೆಯಲ್ಲಿ ಈ ಬಿಂದುವಿನಲ್ಲಿ ಸಮತೋಲನವನ್ನು ಸಾಧಿಸುವುದರ ಮೂಲಕ ನಾವು OM ಪ್ರಮಾಣದಷ್ಟು ಉತ್ಪಾದನಾಂಗವನ್ನು ಬಳಸಿಕೊಂಡು ವಸ್ತುವನ್ನು ಉತ್ಪಾದನೆ ಮಾಡಬಹುದು ಎಂಬುದನ್ನು ಈ ರೇಖೆ ತೋರಿಸ್ತದೆ. ಇದು ನಷ್ಟದ ಪ್ರಮಾಣವನ್ನು ತೋರಿಸ್ತದೆ, ಇದು ಲಾಭದ ಪ್ರಮಾಣವನ್ನು ತೋರಿಸುವಂಥ ಕೆಲಸವನ್ನು ಮಾಡ್ತದೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಈ ಸೀಮಾಂತ ಉತ್ಪಾದಕತೆ ಹಂಚಿಕೆ ಸಿದ್ಧಾಂತ ಏನಿದೆಯಲ್ಲ, ಇದನ್ನು ನಾವು ರೇಖಾಚಿತ್ರದ ಮೂಲಕ ಸ್ಪಷ್ಟವಾಗಿ ತಿಳಿದುಕೊಳ್ಳಬಹುದು. ಈ ಇಷ್ಟೋ ಮಟ್ಟ ಹೇಳಿದ್ದು ಇಲ್ಲಿ ವಿವರಣೆ ಇದೆ. ಈ ವಿವರಣೆ ಮೂಲಕ ನೀವೇನು ಮಾಡಿರಿ, ಸಂಪೂರ್ಣವಾಗಿ ಮಾಹಿತಿಯನ್ನು ಕಲೆ ಹಾಕ್ಬೋದು. ಇಷ್ಟೆಲ್ಲ ಆದಮೇಲೆ ಈ ಸೀಮಾಂತ ಉತ್ಪಾದಕತೆ ಸಿದ್ಧಾಂತ ಏನಿದೆಯಲ್ಲ, ಕೆಲವೊಂದು ಟೀಕೆಗಳನ್ನು ಒಳಗೊಂಡಿದೆ. ಒಂದನೇ ಟೀಕೆ, ಇದು ಅವಾಸ್ತವಿಕ ಕಲ್ಪನೆಗಳ ಆಧಾರದ ಮೇಲೆ ಸಿದ್ಧಾಂತವನ್ನು ರಚನೆಯನ್ನು ಮಾಡಲಾಗಿದೆ ಮತ್ತು ಇದು ದೀರ್ಘಾವಧಿಗೆ ಮಾತ್ರ ಸಂಬಂಧಪಟ್ಟಿದ್ದು, ಇದು ಅಲ್ಪಾವಧಿಯನ್ನು ನಿರ್ಲಕ್ಷ್ಯವನ್ನು ಮಾಡಿದೆ.
ಥರ್ಡ್ ಒನ್, ಇದು ತಂತ್ರಜ್ಞಾನವನ್ನು ನಿರ್ಲಕ್ಷ್ಯ ಮಾಡಿ ಸಿದ್ಧಾಂತ ರಚನೆ ಆಗಿದೆ. ಸೀಮಾಂತ ಉತ್ಪಾದಕತೆಯ ಮಾಪನದ ಸಮಸ್ಯೆಯನ್ನು ಎದುರಿಸುವಂಥ ಕೆಲಸವನ್ನು ಈ ಸಿದ್ಧಾಂತ ಮಾಡಿದೆ. ಇನ್ನು ಉತ್ಪಾದನಾಂಗಗಳ ಪೂರೈಕೆ ಏನದಲ್ಲ, ಅದು ಸ್ಥಿರವಾಗಿ ಕಂಡು ಬರುವುದಿಲ್ಲ ಎಂಬುದು ಮತ್ತೊಂದು ಟೀಕೆ ಆಗಿದೆ. ಇದು ಇಳಿಮುಖ ಪ್ರತಿಫಲದ ನಿಯಮದ ಕಲ್ಪನೆ ಆಧಾರದ ಮೇಲೆ ರಚನೆ ಆಗಿದೆ ಎಂಬ ಒಂದು ಟೀಕೆಗಳನ್ನು ಈ ಸಿದ್ಧಾಂತದ ಮೇಲೆ ಮಾಡಲಾಗಿದೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಸೀಮಾಂತ ಉತ್ಪಾದಕತೆ ಹಂಚಿಕೆ ಸಿದ್ಧಾಂತ ಅಂದ್ರೇನು, ಅದರ ಕಲ್ಪನೆಗಳು, ಆ ಸಿದ್ಧಾಂತದ ಸಾರಾಂಶ ಮತ್ತು ರೇಖಾಚಿತ್ರ ಇವೆಲ್ಲರ ಬಗ್ಗೆ ಚರ್ಚೆಯನ್ನು ಮಾಡಲಾಗಿದೆ. ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. Thank you. ನಮಸ್ಕಾರ.